ಕೂಡ ಇದೇ ಭವಿಷ್ಯ ಅಂತ ಹೇಳಲಿಕ್ಕಾಗಲ್ಲ. ಎಲ್ಲವೂ ಕೂಡ ಗೊತ್ತಾಗಬೇಕು ಅಂತಂದ್ರೆ ಶನಿವಾರ ಫಲಿತಾಂಶ ಏನು ಹೊರಬರುತ್ತೆ, ಮತದಾನದಾರ ನಿಜವಾದ ಮನಸ್ಥಿತಿ, ಅವರ ಒಲವು ಯಾರತ್ತ ಇದೆ ಅಂತ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ.
ಎಸ್, ಇನ್ನು ಪೀಪಲ್ ಪಲ್ಸ್ ಪ್ರಕಾರವು ಕಮಲ ಕಿಲಕಿಲ. ಬಿಜೆಪಿ 182, ಕಾಂಗ್ರೆಸ್ 97, ಇತರೆ 9 ಕ್ಷೇತ್ರ. ಮತ್ತೆ ಅಧಿಕಾರದ ಗಾದಿಯ ಹಿಡಿಯುವ ಹಾದಿಯಲ್ಲಿ ಮಹಾಯುತಿ ಮುನುಗ್ತಾ ಇದೆ. ಗಮನಿಸ್ತಾ ಇದ್ದೀವಿ, ಪೀಪಲ್ ಪಲ್ಸ್ ಪ್ರಕಾರವೂ ಕೂಡ ಕಮಲ ಕಿಲಕಿಲ ನಗ್ತಾ ಇದೆ. ಬಿಜೆಪಿ ಅಂದ್ರೆ ಇಲ್ಲಿ ಬಿಜೆಪಿಯ ಒಕ್ಕೂಟ 182 ಕ್ಷೇತ್ರಗಳಲ್ಲಿ ತನ್ನ ಪಾರುಪತ್ಯವನ್ನ ಸಾಧಿಸಿರೋದು ಬಹಳ ಸ್ಪಷ್ಟ.
ಸಾಗಿಸ್ತಾ ಇದೆ.
ಈಗ ಈ ಹಿಂದೆ ಬಂದಿರುವಂತ ಎಲ್ಲ ರಿಸಲ್ಟ್ನ ಪ್ರಕಾರ ಅಂದ್ರೆ ಎಕ್ಸಿಟ್ ಪೋಲ್ಗಿಂತ ಹೆಚ್ಚು ಇಲ್ಲಿ ನಂಬರ್ ಕಾಣಿಸ್ತಾ ಇರೋದು ನೋಡಿ. ಬಿಜೆಪಿ 182, ಮ್ಯಾಜಿಕ್ ನಂಬರ್ ದಾಟಿ ತುಂಬಾ ಮುಂದೆ ಹೋಗ್ಬಿಟ್ಟಿದೆ ಬಿಜೆಪಿ.
2
ಅದಾದ ನಂತರ ಕಾಂಗ್ರೆಸ್ 97ಕ್ಕೆ ಇಳಿಕೆ ಆಗಿದೆ.
97 ಇಳಿಕೆ ಆಗಿದೆ.
ಕಮಲ ಅಂದ್ರೆ ಇತರೆ ಅಭ್ಯರ್ಥಿಗಳು 9 ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಸಾಧ್ಯತೆ ಇದೆಯಂತೆ. ಬಹಳ ಆಶ್ಚರ್ಯ ಇದು. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಈ ಗೆಲುವು ಕಾಂಗ್ರೆಸ್ಗೆ ಎಷ್ಟು ಮುಖ್ಯ ಆಗಿತ್ತೋ ಅಷ್ಟೇ ಮುಖ್ಯ ಶರದ್ ಪವಾರ್ ಅವ್ರಿಗಾಗಿತ್ತು ಮತ್ತು ಉದ್ಧವ್ ಠಾಕ್ರೆ ಅವ್ರಿಗಾಗಿತ್ತು.
ಹೌದು,
ಆದ್ರೆ ಎಲ್ಲೊಂದ್ ಕಡೆ ಅವರನ್ನ ಒಪ್ಕೊಂಡಿಲ್ಲ ಜನ ಅನ್ನೋದು ಇಲ್ಲಿ ಮತ್ತೊಮ್ಮೆ ಸಾಬೀತ್ ಆಗ್ತಾ ಇದೆ.
ಎಕ್ಸಿಟ್ ಪೋಲ್ಗಳಲ್ಲಿ ಗೊತ್ತಾಗ್ತಾ ಇದೆ.
ಎಕ್ಸಿಟ್ ಪೋಲ್ನ ಭವಿಷ್ಯದ ಪ್ರಕಾರ ಒಟ್ಟಾರೆಯಾಗಿ ನೋಡಿ 182 ಅಂತ ಅಂದ್ಬಿಟ್ರೆ ಬಹಳ ಆಶ್ಚರ್ಯ ಇದು.
ಭರ್ಜರಿಯಾಗಿ ಗೆದ್ದಿರುವಂತ ಇದು ಕಾಣಿಸ್ತಾ ಇದೆ.
ಅಂದ್ರೆ ಕಾಂಗ್ರೆಸ್ ಎಲ್ಲೋಯ್ತು, ಈ ಶರದ್ ಪವಾರ್ ಅವ್ರು ಎಲ್ಲೋದ್ರು, ಉದ್ಧವ್ ಠಾಕ್ರೆ ಅವ್ರು ಎಲ್ಲೋದ್ರು, ಪ್ರಚಾರ ಎಲ್ಲ ಏನಾಗ್ಬಿಡ್ತು ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ.
ಅದರಲ್ಲೂ ಕೂಡ ಮೂಡ್ತಾ ಇದೆ.
ಅಂದ್ರೆ ಮಹಾರಾಷ್ಟ್ರದ ಜನ ಈ ಇಬ್ಬರು ಘಟಾನುಘಟಿ ನಾಯಕರನ್ನ ತಿರಸ್ಕಾರ ಮಾಡ್ಬಿಟ್ರ.
ಹೌದು
ಹಾಗಾದ್ರೆ ಅವರೇ ಬೆಳೆಸಿದಂತ ನಾಯಕರು ಈಗ ಮಹಾರಾಷ್ಟ್ರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವ ಮಟ್ಟಿಗೆ ಬೆಳೆದಿದ್ದಾರೆ. ಅಜಿತ್ ದಾದಾ ಪವಾರ್ ಅವರು ಆಗಿರಬಹುದು, ಜೊತೆಗೆ ಇಲ್ಲಿ ಯಾರು ಏಕನಾಥ್ ಶಿಂದೆ ಅವರು ಆಗಿರ್ಬೋದು.
ಹೌದು
ನೋಡಿ, ಬಿಜೆಪಿ ಕಡೆಗೆ ಬಂದು ಎಲ್ಲಾ ಮತಗಳನ್ನ ತಮ್ಮತ್ತ ಸೆಳೆದುಕೊಂಡು ಅವರು ಅಧಿಕಾರದ ಗದ್ದುಗೆಯನ್ನ ಏರೋದಕ್ಕೆ ಈಗ ಏರುವಲ್ಲಿ ಮುನ್ನುಗ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ನಿಜಕ್ಕೂ ಆಶ್ಚರ್ಯ, ಈ ಎಲ್ಲಾ ಭವಿಷ್ಯಗಳು ಬಿಜೆಪಿಯ ಪರವಾಗಿನೇ ಬರ್ತಾ ಇದ್ದಾವೆ. ಒಂದು ಕಡೆ ನಾವು ಈಗಾಗಲೇ ನೋಡಿದ ಹಾಗೆ ಪಿ ಮಾರ್ಕ್ ಎಕ್ಸಿಟ್ ಪೋಲ್ನ ಪ್ರಕಾರ NDA 137ರಿಂದ 157 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ. ಜೊತೆಗೆ ಮ್ಯಾಟ್ರಿಸ್ನ ಪ್ರಕಾರ ಬಿಜೆಪಿ ಮೈತ್ರಿ 150ರಿಂದ 170. ಇನ್ನು CNN exit ಪೋಲ್ನ ಪ್ರಕಾರ ಬಿಜೆಪಿ ಮೈತ್ರಿ 154 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುತ್ತೆ. ಜೊತೆಗೆ ಪೀಪಲ್ಸ್ ಪಲ್ಸ್ ಕೂಡ ಅದನ್ನೇ ಹೇಳ್ತಾ ಇರೋದು. ಇವೆಲ್ಲವನ್ನ ಮೀರಿ 182 ಕ್ಷೇತ್ರಗಳನ್ನ ತನ್ನದಾಗಿಸಿಕೊಳ್ಳುತ್ತೆ ಬಿಜೆಪಿ ಮೈತ್ರಿ ಮಹಾಯುತಿ ಒಕ್ಕೂಟ ಅನ್ನೋದನ್ನ ಈ ಒಂದು ಭವಿಷ್ಯ ನುಡಿತಾ ಇರೋದು ಪೀಪಲ್ಸ್ ಪಲ್ಸ್.
ಹೌದು ಹೌದು
ನಿಜಕ್ಕೂ ಆಶ್ಚರ್ಯ ಇದು. ಹಾಗಾಗಿ ಕಾಂಗ್ರೆಸ್ ಎಲ್ಲೋಯ್ತು, ಈ ಎರಡೂ ಬಣಗಳ ದೊಡ್ಡ ದೊಡ್ಡ ನಾಯಕರು ಎಲ್ಲಿ ಹೋದ್ರು, ಆ ಪ್ರಚಾರಕ್ಕೆ ಜನ ಒಪ್ಕೊಳ್ಳಿಲ್ವಾ ಅಥವಾ ಅವರನ್ನೇ ಒಪ್ಕೊಳ್ಳಿಲ್ವಾ ಅನ್ನೋ ಸಹಜವಾದಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ನೋಡಿ, ಎಲ್ಲಿಗೆ ಬಂತು ಅಂತ ಅಂದ್ರೆ 97ಕ್ಕೆ ಪೀಪಲ್ ಪಲ್ಸ್ ಪ್ರಕಾರ 97 ಸ್ಥಾನಗಳಿಗೆ ಕಾಂಗ್ರೆಸ್ ಇಳಿಕೆ ಆಗಿದೆ.
97ಕ್ಕೆ ಇಳಿದು ಬಿಟ್ಟಿದೆ. ಹೌದು,
ಆಶ್ಚರ್ಯ ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಅಲ್ಲೇನು ಸುಮ್ಮನೆ ಸಾಮಾನ್ಯ ನಾಯಕರು ಇಲ್ಲ, ಘಟಾನುಘಟಿ ನಾಯಕರಿದ್ದಾರೆ.
ಘಟಾನುಘಟಿಗಳೇ ಇರುವಂತ
ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಇದ್ದಾರೆ. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಿದ್ದಂಥವ್ರು.
ಅಂತ. ಬಟ್ ಆದ್ರೆ ಈ ಬಾರಿ ಮಹಾರಾಷ್ಟ್ರದ ಮಂದಿ ಯಾಕೋ ಕೈಗೆ ಕೈ ಕೊಟ್ರ ಅನ್ನುವಂಥ ಪ್ರಶ್ನೆಗಳು ಈ ಒಂದು ಎಕ್ಸಿಟ್ ಪೋಲಿನ ಭವಿಷ್ಯವಾಣಿಗಳಿಂದ ಗೊತ್ತಾಗ್ತಾ ಇದೆ.
ನಿಜ,
ಯಾಕಂತಂದ್ರೆ ಅದು ಪೀಪಲ್ಸ್ ಎಕ್ಸಿಟ್ ಪೋಲ್ಗಳನ್ನ ನೋಡ್ತಾ ಇದ್ರೆ 97ಕ್ಕೆ ಇಳಿದು ಬಿಟ್ಟಿದೆ.
100%. ಹ್ಮ್ ಹ್ಮ್
ಸಾಮಾನ್ಯವಾಗಿ 100ರ ಗಡಿಯನ್ನು ಇಳಿದು ಬಿಟ್ಟು ಕೆಳಗೆ ಇಳಿದಿದೆ. ಸೊ ಒಟ್ಟಾರೆ ಕಂಪ್ಲೀಟ್ ಆಗಿ ಬಿಜೆಪಿ ಪ್ಲಸ್ ಮಹಾಯುತಿಯನ್ನು ಗಮನಿಸ್ತಾ ಇದ್ರೆ ಸಾಕಷ್ಟು ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ ಕೂಡ ಮುಂದೆ ಸಾಗ್ತಾ ಇರೋದನ್ನು ಗಮನಿಸಬಹುದು.
ಹ್ಮ್.
ಇನ್ನು ಅನೇಕ ಎಕ್ಸಿಟ್ ಪೋಲ್ ಸಮೀಕ್ಷೆಗಳು ಏನೇನು ಹೇಳುತ್ತೆ ಅನ್ನೋದು ಕೂಡ ಇಲ್ಲಿ ಮೇಜರ್ ಫ್ಯಾಕ್ಟರ್ ಆಗಿರುತ್ತೆ. ಸೊ ಒಟ್ಟಲ್ಲಿ ಈ ಬಂದಿರುವಂತಹ ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ ಇಷ್ಟು ಹೊತ್ತಿಗೆ ಬಂದಿರೋದ್ರಲ್ಲೂ ಕೂಡ ಮಹಾಯುತಿಗೆ ಗೆಲುವು ಗೆದ್ದೇ ಬಿಡುತ್ತವೆ, ಮತ್ತೆ ಅಧಿಕಾರವನ್ನ ಮಹಾಯುತಿ ಬಿಜೆಪಿ ಪ್ಲಸ್ ಕಂಡು.